ಕನಕಪುರ ಕೊತ್ತನೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆಗಾಗಿ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೊಂದು ಮಂದಿ ಹಾಗೂ ಜೆಡಿಎಸ್ನ ಒಬ್ಬರು ಆಯ್ಕೆಯಾಗುವ ಮೂಲಕ ಸೊಸೈಟಿ ಅಧಿಕಾರವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ತಾಲ್ಲೂಕಿನ ಕಸಬಾ ಹೋಬಳಿಯ ಕೊತ್ತನೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗೆ ಚುನಾವಣೆಯನ್ನು ನಡೆಸಲಾಯಿತು. ಅಧ್ಯಕ್ಷರಾಗಿ ಭಾಗ್ಯಮ್ಮ ಮತ್ತು ಉಪಾಧ್ಯಕ್ಷರಾಗಿ ರಾಮಕೃಷ್ಣರವರು ಆಯ್ಕೆಗೊಂಡರು. ಚುನಾವಣೆಯನ್ನು ಕೊತ್ತನೂರಲ್ಲಿರುವ ಸೊಸೈಟಿ ಆವರಣದಲ್ಲಿ ಶುಕ್ರವಾರ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ಸಂಘವು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ರೈತರಿಗೆ ಅನುಕೂಲವಾಗಿದೆ. ರೈತರು ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದು ತೊಂದರೆಗೆ ಒಳಗಾಗದೆ ಸಹಕಾರ ಸಂಘಗಳಲ್ಲಿ ಸಾಲ ಪಡೆಯಬೇಕು ಎಂದು ಸಲಹೆ ನೀಡಿದರು. ನಿರ್ದೇಶಕರುಗಳಾಗಿ ಕೆಎಸ್ ಶಿವಣ್ಣ, ಕಾಳೇಗೌಡ, ಕಾಂತರಾಜು, ಶಿವಣ್ಣ, ಮಹೇಂದ್ರ, ರಶ್ಮಿ, ಸ್ವಾಮಿ, ಚಂದ್ರೇಗೌಡ, ರಾಜೇಶ್ ಹಾಗೂ ಜೆಡಿಎಸ್ನ ನಾಗೇಶ್ ಬಿಎಸ್ ಆಯ್ಕೆಯಾಗಿರುತ್ತಾರೆ. ಚುನಾವಣಾ ಅಧಿಕಾರಿಗಳಾಗಿ ಮಂಜುನಾಥ್ ಮತ್ತು ಸಿಇಒ ಶಿವರಾಜ್ ಕರ್ತವ್ಯ ನಿರ್ವಹಿಸಿದ್ದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ತಮ್ಮಣ್ಣಗೌಡ, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ದಿಲೀಪ್, ರಾಜಶೇಖರ್, ವೆಂಕಟೇಶ್ ಚಿಕ್ಕೇನಹಳ್ಳಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾದೇಶ್, ಜಯಮುದ್ದು, ಸ್ವಾಮಣ್ಣ, ಶಂಭುಲಿಂಗಯ್ಯ, ಪುಟ್ಟಸ್ವಾಮಿಗೌಡ, ರವೀಂದ್ರ, ವಾಡೇದೊಡ್ಡಿ ಶಿವರಾಜು ಹಾಗೂ ಸಿಬ್ಬಂದಿ ವರ್ಗದಲ್ಲಿ ಜೆಡಿ ವೆಂಕಟೇಶ್, ಕಬ್ಬಾಳೇಗೌಡ, ಶ್ರೀಧರ, ರಾಧಾ ಹಾಜರಿದ್ದರು. ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಸಿಲ್ಕ್ ಸಿಟಿ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.